ಪ್ರಮುಖ ರಸ್ತೆಗಳು ಪ್ರಮುಖ ರಸ್ತೆಗಳಂತ ಹೇಳಿದರೆ ಆಗುಂಬೆ ಕುಂದಾಪುರ ಧಾರ್ಕಳ ಉಡುಪಿ ಸಂಪರ್ಕಿಸುವ ಪ್ರಮುಖ ರಸ್ತೆಗಳು ಭಾಳಷ್ಟು ಹೊಂಡಗಳು ಮಳೆಗಾಲದಲ್ಲಿ ಮಳೆ ಬಂದ ಕಾರಣ ಭಾಳಷ್ಟು ಹೊಂಡ ಗುಂಡಿಗಳನ್ನು ಕುಡಿರುತ್ತದೆ ಸಾಕಷ್ಟು ಬಾರಿ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ಲಿಖಿತ ಮೌಖಿಕವಾಗಿ ಸಮ ಮನವಿ ನೀಡಿದರೂ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಭಾಳಷ್ಟು ಸಮಸ್ಯೆ ನಮ್ಮ ಸಣ್ಣ ಪುಟ್ಟ ವೆಹಿಕಲ್ನರಿಗಂತೂ ನೋಡಿ ಈ ಸಣ್ಣ ಈ ದೊಡ್ಡ ದೊಡ್ಡ ಜೆಲ್ಲಿ ಮೊನ್ನೆ ತಾನೇ ನಾವು ಕಂಪ್ಲೇಂಟ್ ಮಾಡಿದಾಗ ಈ ದೊಡ್ಡ ದೊಡ್ಡ ಜೆಲ್ಲಿ ಜೆಲ್ಲಿ ತಂದು ಕಾರ್ಯಾರ ಪಂಚಾಯಿತಿ ಮುಂಭಾಗ ಸುರಿದು ಹೋಗಿದ್ದಾರೆ ಇದು ಇನ್ನಷ್ಟು ಸಮಸ್ಯೆ ಆಗಿದೆ ನಾವು ಮರು ಡಾಂಬರೀಕರಣ ಕೇಳ್ತಾ ಇಲ್ಲ ಜಸ್ಟ್ ಡಾಂಬರ್ ಪ್ಯಾಚ್ ಮಾಡಿ ಅಂತ ಹೇಳ್ತಾ ಇದೀವಿ ಈ ಜನಪ್ರತಿನಿಧಿಗಳು ಕಿವಿ ಕೇಳಿಸ್ತಾ ಇಲ್ಲ ಅಧಿಕಾರಿಗಳು ಕಿವಿ ಕೇಳ್ತಾ ಇಲ್ಲ ಅದೆಲ್ಲ ಸೇರಿ ನಾವು ಇವತ್ತಿನ ದಿನ ಸಾರ್ವಜನಿಕರಿಂದ ಸೇರಿ ಪ್ರತಿಭಟನೆ ಮಾಡ್ತಾ ಇದೀವಿ ಈ ಜೆಲ್ಲಿ ಕಲ್ಲಿಂದ ಬಹಳಷ್ಟು ಕ್ರೆಷರ್ ತೋಡಿಂದ ಬಹಳಷ್ಟು ನಮಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ ವಾಹನಗಳಿಗೆ ಸಂಚರಿಸಲಿಕ್ಕೆ ಬಹಳ ಕಷ್ಟ ಆಗ್ತಾ ಇದೆ ಈ ಕ್ರಷರ್ ಧೂಳು ಈ ತರ ಈ ಒಳ್ಳೆ ಬಿಸಿಲಿದೆ ಡಾಂಬರ್ ಪ್ಯಾಚ್ ವರ್ಕ್ ಮಾಡಿದ್ರು ಮಾಡ್ಬೋದು ಅದು ಮಾಡ್ತಾ ಇಲ್ಲ ನಾವು ಮರು ಡಾಂಬರ್ ಈ ಇಲ್ಲ ಒಂದು ಪ್ಯಾಚ್ ವರ್ಕರು ಮಾಡಲಿ ಸದ್ಯದ ಮಟ್ಟಿಗೆ ಭಾಳಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ ಈ ಭಾಗದ ಸೇರಿ ನಾವು ಇವತ್ತಿನ ಈ ಹೆಬ್ರಿ ಮೂರು ರಸ್ತೆಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಯುವ ಸಮಿತಿಯ ಅಧ್ಯಕ್ಷ ಸುಂದೀಶ್ ಶೆಟ್ಟಿ ನಮ್ಮ ಆದರೆ ನಾವು ಮೊನ್ನೆ ಎ ಸಿ ಯು ಎಮ್ ಎಲ್ ಎರು ತಹಸೀಲ್ದಾರ್ ಒಟ್ಟು ಕೂಡಿಸಿ ಒಂದು ಮನವಿ ಕೊಟ್ಟಿದ್ದೇವೆ ರೋಡ್ ಬಗ್ಗೆ ಹೋಗ್ಲಿಕ್ಕೆ ಆಗುವುದಿಲ್ಲ ತೆರೆದಿಕ್ಕಾಗುವುದಿಲ್ಲ ಕ್ವಾಲೇಜ್ ಇರುವುದಿಲ್ಲ ಇಲ್ಲಿ ನೋಡಿ ಒಂದು ಫಸ್ಟ್ ಗ್ರೇಡ್ ಕಾಲೇಜ್ ಎರಡನೇ ಪಿ ಯು ಸಿ ಕಾಲೇಜ್ ಸೆಕೆಂಡ ಸೀನಿಯರ್ ಕಾಲೇಜ್ ಮತ್ತು ಆಸ್ಪತ್ರೆ ಎರಡನೇ ಮೂರನೇ ಈ ರೋಡು ರಿಪೇರಿ ಮಾಡಿ ನಮಗೆ ತಿನ್ನಲಿಕ್ಕೆ ಒಂದು ರೋಡ್ ಸರಿ ಮಾಡಿ ಕೊಡಿ ಅಂತ ಮನವಿ ಕೊಟ್ಟಿದ್ದೇವೆ ಏನು ಆ ಮನವಿ ಮನವಿ ಏನು ಬಂಧನೆ ಇಲ್ಲ ಆದರೆ ನಾವು ಹೇಳೋದು ಮೊನ್ನೆ ಹೇಳಿದೆ ಉತ್ತರ ಕೊಡ್ತೇವೆ ಅಂತ ಹೇಳಿದ್ರು ಉತ್ತರವೂ ಬರಲಿಲ್ಲ ಏನೂ ಬರಲಿಲ್ಲ ಎ ಸಿ ಅವರು ಉತ್ತರ ಕೊಡ್ತೇನೆ ನಾವು ಒಂದು ಹೇಳಿ ಮನವಿ ತಗೊಂಡೋಗಿ ಡಿ ಸಿ ಬರ್ತಾರೆ ಅಂತ ನಾವು ಕೊಟ್ಟಿದ್ದು ಆ ದಿವಸ ಡಿ ಸಿ ಬರಲಿಲ್ಲ ಎ ಸಿ ಬಂದರು ಎ ಸಿ ಬಂದ ದಿವಸ ನಾವು ಮನವಿನೂ ಕೊಟ್ಟಿದ್ದೇವೆ ಆ ಮನವಿನೂ ಉತ್ತರ ಕೊಡ್ತೇವೆ ಅಂತ ಹೇಳಿದ್ರು ಉತ್ತರ ಕೊಡಲಿಲ್ಲ ಇಲ್ಲಿವರೆಗೆ ಉತ್ತರ ಬರಲಿಲ್ಲ ಯಾವುದೂ ಸರಿ ಇಲ್ಲ ಇಲ್ಲಿ ಆಡಳಿತ ಇದಾಗಿ ಸರಿಯೇ ಇಲ್ಲ ಆಡಳಿತ ಆದರೂ ಹಾಗೆ ಯಾರಾದರೂ ಹೇಳಲಿ ಒಳ್ಳೇದುಂಟು ದೊಡ್ಡ ಆಡಳಿತ ಅಂತ ಹೇಳಿ ತಾಲೂಕು ಆಫೀಸಿಗೆ ಹೋದರೆ ಜನ ಇಲ್ಲ ಅಲ್ಲಿ ಅಧಿಕಾರಿಗಳಿಲ್ಲ ಅಲ್ಲಿ ಕೆಲವು ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ ಕೆಲವು ಸುಳ್ಳು ಸುಳ್ಳು ಹೇಳಿ ಕಳಿಸಿ ಕೊಡ್ತಾರೆ ಜನರನ್ನು ಎಲ್ಲಿ ಹೋದರೂ ಸುಳ್ಳು ಬಿಟ್ಟರೆ ಏನೂ ನಮಗೆ ಬೇ ಜನರಿಗೆ ಮಾಹಿತಿ ಸಿಕ್ಕುವುದಿಲ್ಲ ಸುಳ್ಳು ಮಾಹಿತಿ ಸಿಗ್ತದೆ ಬೇಕಾದಷ್ಟು ನಮ್ಗೆ ಟ್ಯಾಕ್ಸ್ ತಗೊಳ್ಳೋದಿಲ್ಲ ಎಲ್ಲ ಪ್ರತಿಯೊಬ್ಬರು ಟ್ಯಾಕ್ಸ್ ಕಟ್ಟೋರೇ ಇವರು ಪ್ರತಿಯೊಂದು ಮನೇಲೂ ಟ್ಯಾಕ್ಸ್ ಕಟ್ಟೋರೇ ಇವರು ಆ ಟ್ಯಾಕ್ಸ್ ಎಲ್ಲಿ ಹೋಗ್ತಾರೆ ಆ ಟ್ಯಾಕ್ಸ್ ಆ ಟ್ಯಾಕ್ಸ್ ತಗೊಟ್ರೆ ಸರ್ಕಾರ ಅದನ್ನು ನಿಭಾಯಿಸ್ಬೇಕಲ್ಲ ನಮ್ಮ ಹಣವನ್ನು ನಮಗೆ ಬರಬೇಕಂತ ಹೇಳಿ ಈ ಸಿದ್ದರಾಮಯ್ಯ ಟ್ಯಾಕ್ಸ್ ತ ಕೊಡ್ತೇವೆ ನಾವು ಇದು ಮಾಡ್ತೇವೆ ಅಂತ ಹೇಳ್ತಾರೆ ಎಲ್ಲಿ ಉಂಟು ನಮಗೆ ಟ್ಯಾಕ್ಸ್ ಕಟ್ಟಿದ್ದು ದುಡ್ಡು ನಮಗೆ ಎಲ್ಲಿ ಇದಾಗಿದೆ ಆದರೆ ನಾವು ಹೇಳುವುದು ಇದು ಸಂಖ್ಯೆ ಸಂಖ್ಯೆ ಮಾಡಲಿಕ್ಕೆ ಉಂಟು ಇನ್ನೂ ಇದು ಮಾಡದೇ ಇದ್ದರೆ ಒಂದು ಪ್ರತಿಭಟನೆ ಮಾಡಿದ್ದೇವೆ ಈಗ ತಿಳಿಸ್ಲಿಕ್ಕೆ ಮಾತ್ರ ಈಗ ಅಧಿಕಾರಿಗಳು ಎಷ್ಟು ಜನ ಅಧಿಕಾರಿಗಳು ಬರ್ತಾರೆ ನೋಡಿ ನೀವು ಇಂಜಿನಿಯರಿಗೆ ನೇರವಾಗಿ ಫೋನ್ ಮಾಡಿ ನವೋದಯ ಬಳಿಯಿಂದ ಹೆಬ್ರಿವರೆಗೆ ರಸ್ತೆ ನೀರ ಹದಗೆಟ್ಟಿದೆ ಮತ್ತು ಎಸ್ ಎನ್ ಸಿ ಅಲ್ಲಿ ಪೈಪ್ಲೈನ್ನ ಮುಖಾಂತರ ಹೊಂಡ ಕಡ್ದಿರೋದನ್ನ ಅದು ಕುಸಿದಿದೆ ಅಂತ ಹೇಳಿ ಅವರಿಗೆ ಮನವಿ ಮಾಡಿಕೊಂಡಾಗ ಮೇ ತಿಂಗಳ ಮುಗಿಯುವುದರೊಳಗಾಗಿ ನಾವು ಯಾರ ನವೋದಯದಿಂದ ಹೆಬ್ಬ್ರಿವರೆಗೆ ಪೇವರ್ ಫಿನಿಶ್ ರಸ್ತೆಯನ್ನು ಮಾಡಿಕೊಡ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದರು ಆದರೆ ಇದುವರೆಗೂ ಕೂಡ ರಸ್ತೆಯನ್ನು ಮಾಡಲಿಲ್ಲ ಅವರು ಈಗ ಮಳೆ ಬೇಗ ಶುರುವಾಯಿತ ಕಾರಣ ಕೊಟ್ಟಿದ್ದಾರೆ ಈಗ ಮಳೆ ಬಿಟ್ಟು ಒಂದು ತಿಂಗಳಾಯಿತು ಈ ಒಂದು ತಿಂಗಳಿಂದ ಯಾವುದೇ ರಸ್ತೆಯ ತೇಪೆ ಕಾಮಗಾರಿ ಕೂಡ ಮಾಡಲಿಲ್ಲ ಇನ್ನು ಮುಂದೆ ಈ ಹದಿನೈದು ದಿನ ನೋಡ್ತೇವೆ ಇಲ್ಲ ಅಂತೇಳಿದರೆ ಹೆಬ್ರಿ ತಾಲೂಕಿನಾದ್ಯಂತ ರಿಕ್ಷಾ ಚಾಲಕರು ಮತ್ತು ಎಲ್ಲ ಸಾರ್ವಜನಿಕರನ್ನು ಸಂಘಟಿಸಿಕೊಂಡು ಬೃಹತ್ ಪ್ರತಿಭಟನೆಯನ್ನು ಮತ್ತು ರಸ್ತೆ ತಡೆಯನ್ನು ಮಾಡುವರಿದ್ದೇವೆ ಮಾನ್ಯ ಇಂಜಿನಿಯರು ಮತ್ತು ಸರ್ಕಾರ ಎಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ಜನಸಾಮಾನ್ಯರಿಗೆ ಕಷ್ಟ ಆಗದೇ ರೀತಿಯಲ್ಲಿ ನೋಡಿಕೊಳ್ಳಬೇಕು ಇದು ನಮ್ಮ ಹಕ್ಕು ಕೂಡ ನಾವು ಯಾವುದೇ ಬೇರೆ ಇದನ್ನು ಅಂತ ಕೇಳುವುದಿಲ್ಲ ಒಳ್ಳೆಯ ರಸ್ತೆಯನ್ನು ಸಾರ್ವಜನಿಕರಿಗೆ ಕೊಡಬೇಕು ಅನ್ನೋದ್ರ ಮುಖಾಂತರ ನಾನು ಆಗ್ರಹವನ್ನು ಮಾಡ್ತೇನೆ ಅದು ಯಾರಿಗೆ ಕೊಟ್ಟಿದ್ದಾರೆ ಈಗ ಅವರೇ ಮಾಡಬೇಕಲ್ಲ ಯಾರು ವರ್ಕ್ ಮಾಡಿದ್ದಾರೆ ಅವರು ಅದ್ರ ಬಗ್ಗೆ ನೀವೊಂದು ಸ್ವಲ್ಪ ಮಾತಾಡಬೇಕಂತ ಒಂದು ಎರಡನೇದಾಗಿ ಸರ್ ಸಮಸ್ಯೆ ಯಾವ್ದಾರು ಇಂತ ಡ್ಯಾಂಬರ್ ಪ್ಯಾಚರ್ ಮಾಡಿ ಅಂತ ಹೇಳಿ ಮನೆಗೆ ಒಂದು ತಿಂಗಳಾಗಿತ್ತು ಒಂದು ತಿಂಗಳಾಗಿ ಸದ್ಯದ ಮಟ್ಟಿಗೆ ನಮ್ಮ ಮರು ಡಾಂಬರಿ ಅನ್ನಬೇಡ ಪ್ಯಾಚರ್ ಗುಂಡಿಗಳಿಗೆ ನಾವು ಅದು ಹೇಳಿದ ತಕ್ಷಣ ಒಂದು ರೋಡ್ ಪ್ರೆಷರ್ ತಂದಲ್ಲಿ ಹಾಗಿದೆ ಏನು ಖಾಲಿ ಆ ಮಣ್ಣಿನ ಧೂಳಾದ್ರೂ ಬೇಕು ಸರ್ ಈ ಪ್ರೆಷರ್ ಧೂಳು ಬೇಡ ಎರಡನೇದಾಗಿ ಇಂಥ ದಪ್ಪ ದಪ್ಪ ಜೆಲ್ಲಿಗಳು ಸಣ್ಣ ಪುಟ್ಟ ವಾಹನ ಚಾಲಕರಿಗೆ ಭಾಳಷ್ಟು ದೇ ಡೇಂಜರ್ಸ್ ಹೌದು ಒಂದು ಎರಡನೇದಾಗಿ ನಮ್ಮ ಸೊಸೈಟಿ ಅಬೋಜಿಟ್ ನ್ಯಾಷನಲ್ ಹೈವೇ ಅಂತ ಅವ್ರದು ಇನ್ನಷ್ಟು ನಮ್ಮ ತೊಂದರೆ ಇದೆ ಸರ್ ಅವ್ರ ಕೈಗೂ ಸಿಗೋಲ್ಲ ಆ ಇಂಜಿನಿಯರ್ಗಳಾಗಿ ಎಮ್ ಎಚ್ ಅವರು ಕೈಗೆ ಸಿಗಲ್ಲ ಸರ್ ದೊಡ್ಡ ಸಮಸ್ಯೆ ಏನಂತ ಹೇಳಿದ್ರೆ ಅವರು ಆ ಗುಂಡಿಗಳನ್ನ ಮುಚ್ಚಿ ಅಂತ ಲಾಸ್ಟ್ ಟೈಮ್ ಹೇಳಿದ್ರು ಅವರು ನೋಡಿ ಹೆಬ್ಬರಿ ಪ್ರಮುಖ ರಸ್ತೆಗಳು ನಾವು ಸಣ್ಣ ಪುಟ್ಟ ರಸ್ತೆಗಳದು ಅಥವಾ ನಮ್ಮ ಗ್ರಾಮಗಳ ರಸ್ತೆ ಅದ್ರ ಬಗ್ಗೆ ಕೇಳ್ತಾ ಇಲ್ಲ ಪ್ರಮುಖ ರಸ್ತೆಗಳ ವ್ಯವಸ್ಥೆ ಬಗ್ಗೆ ನಿಮ್ಮ ಹತ್ರ ಈ ಮೂಲಕ ಒಂದು ಮನವಿ ಮಾಡ್ತಾ ಇದ್ದೀನಿ ಕೂಡಲೇ ನಮಗೆ ಎಂಜಿನಿಯರಿಂಗ್ ಕಾಲ್ ಮಾಡಿದ್ದೀನಿ ಒಂದು ವಾರದಲ್ಲಿ ಸರಿ ಮಾಡಿ ಕೊಡ್ತೇವೆ ಅಂತ ಹೇಳಿದ್ರೆ ಈ ಮೂಲಕ ನೀವೊಂದು ಗಮನ ಆಗ್ತೀವಿ ಅಲ್ಲ ಸರ್ ಆ ಥರ ಆಗಿದೆ ನಮ್ಮ ಸರ್

ಜಿಲ್ಲಾ ಪಂಚಾಯತ್ ಬರುತ್ತಲ್ಲ ಪಿ ಡಬ್ಲಿ ಮಾತ್ರ ಅಲ್ಲ ಮೂರು ಇಲಾಖೆ ಹಾಂ ಜಿಲ್ಲಾ ಪಂಚಾಯತ್ ರಷ್ಟೇ ಇದಕ್ಕಿಂತ ಇದಾಗಿದೆ ಹಳ್ಳಿ